ತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯ ಪೂಜ್ಯಪಾದ ಸದ್ಗುರು ಶಿವಾನಂದ ಮಹಾಸ್ವಾಮಿಗಳವರನ್ನು, ಪೂಜನೀಯ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರನ್ನು ಸ್ಮರಣೆ ಮಾಡಿಕೊಂಡು, ಪುರಾಣರತ್ನ ಪೂಜ್ಯ ಶ್ರೀ ಚನ್ನಬಸವದೇವರನ್ನು ಸ್ಮರಿಸಿ, ಬಸವಾದಿ ಪ್ರಮಥರಲ್ಲಿ ಶರಣೆಂದು ನಡೆದಾಡುವ ದೇವರೆಂದೆನಿಸಿಕೊಂಡು ಬಯಲಲ್ಲಿ ಬೆರೆತು ಹೋಗಿರುವಂತಹ ಪೂಜ್ಯಪಾದ ಜ್ಞಾನಯೋಗಿ ಸಿದ್ದೇಶ್ವರ ಅಪ್ಪಂಗಳವರನ್ನು ಸ್ಮರಣೆ ಮಾಡಿ, ಭೈರವಾಡಗಿ ಗ್ರಾಮದ ಅಧ್ಯಾತ್ಮ ಜ್ಯೋತಿ ಕಬೀರ್ನಾಥರಲ್ಲಿಯೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಗ್ರಾಮದೇವಿ ಲಕ್ಕಮ್ಮ, ಬಸವೇಶ್ವರ, ಆಂಜನೇಯ ಸ್ವಾಮಿ ಎಲ್ಲರಲ್ಲಿಯೂ ಕೂಡ ಭಕ್ತಿಯ ಶರಣುಗಳನ್ನು ಸಮರ್ಪಣೆ ಮಾಡಿ, 1995-96ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳು, SSLC ಓದಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಬಹಳ ಪವಿತ್ರವಾಗಿರುವಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ. ಗುರುನಮನ ಕಾರ್ಯಕ್ರಮ ಸ್ನೇಹಿತರ ಬಳಗ ಎಲ್ಲರೂ ಕೂಡ್ಕೊಂಡು ಮಾಡಿದರೆ. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಆತ್ಮೀಯ ಪೂಜ್ಯ ಮಾತೆ ಶಿವಶರಣ ಮುತ್ತಮ್ಮ ತಾಯಿಯವರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ವೇದಮೂರ್ತಿ ಪೂಜ್ಯರಾಗಿರ್ತಕ್ಕಂತಹ ಬಸಯ್ಯ ಸ್ವಾಮಿಗಳಲ್ಲಿಯೂ ಕೂಡ ಶರಣುಗಳನ್ನು ಹೇಳ್ತಾ, ಮಂದಯ್ಯ ಸ್ವಾಮಿಗಳವರಲ್ಲಿ ಹಾಗೂ ಇವತ್ತು ಅತಿಥಿಗಳಾಗಿ ಆಗಮಿಸಿ ಯುವಕರಲ್ಲಿ ಸ್ಫೂರ್ತಿಯನ್ನ ತುಂಬಿ ಪ್ರೋತ್ಸಾಹವನ್ನು ನೀಡಿ ನಾಡಿನ ಜನತೆಗೆ ವಿಶಿಷ್ಟವಾಗಿರುವಂತಹ ನನ್ನ ಮಾತುಗಳು ಹಂಚಿ ಹೋಗಲಿ, ಅವೆಲ್ಲವೂ ಕೂಡ ಹಂಚಲಿ, ಆ ದಾಸೋಹವನ್ನು ಇಟ್ಕೊಂಡಿರ್ತಕ್ಕಂತಹ, ಆ ಕಲ್ಪನೆಯನ್ನು ಇಟ್ಕೊಂಡಿರ್ತಕ್ಕಂತಹ ಅಶೋಕ ಹಂಚಲಿ ಗುರುಗಳಲ್ಲಿಯೂ ಕೂಡ ಶರಣಾರ್ಥಿಗಳನ್ನ ಸಮರ್ಪಣೆ ಮಾಡಿ, ಭೈರವಗಿ ಗ್ರಾಮದ PU ಕಾಲೇಜಿನ ಪ್ರಾಚಾರ್ಯರು, ಹೈಸ್ಕೂಲಿನ ಮುಖ್ಯೋಪಾಧ್ಯಾಯರು, ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಲ್ಲಿ ನಾನು ಶರಣಾರ್ಥಿಗಳನ್ನ ಸಮರ್ಪಣೆ ಮಾಡಿ, ಇವತ್ತು ಎಲ್ಲ ಸಹೋದರ ಸಹೋದರಿಯರು ಬಹಳ ಸುಂದರವಾಗಿರುವಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು.
ನನಗೆ ಏನ್ ಅನ್ನಿಸ್ಬಿಟ್ಟದ ಅಂತಂದ್ರೆ, ಏನು ಮಾತನಾಡಬೇಕು ಅಂತ ಮರೆತು ಬಿಟ್ಟಿನ ನಾ ಎಲ್ಲ. ಈಗ ಅಷ್ಟು ನಮಗೆ ಸಂತೋಷ ಆಗಿದೆ, ಬಹಳಷ್ಟು ಖುಷಿ ಆಗಿದೆ. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ನಿವೃತ್ತ ಗುರುಗಳಲ್ಲಿ, ಅವರ ಕೈಯಲ್ಲಿ ಕಲಿತಿರ್ತಕ್ಕಂಥ ಎಲ್ಲ ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ, ಆಗಮಿಸಿರುವಂತಹ ಗ್ರಾಮದ ಎಲ್ಲ ಶರಣ ತಾಯಿ ತಂದೆಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ ಪುಣ್ಯಾತ್ಮರೇ, ಈಗ ಹನುಮ ಜಯಂತಿ ಕಾರ್ಯಕ್ರಮ ಊರಲ್ಲಿ ಪ್ರಾರಂಭ ಆಗಿದೆ ನಿನ್ನೆ ಮೊನ್ನೆ. ಬಹುತೇಕ ನಮ್ಮ ಶಾಬಾದಿ ಬಹಳ ಬೆರಿಕೆ. ಏ ಶಾಬಾದಿ, ಮೈಕ್ ಕೊಡ್ಲಿ ಕೈಯಾಗ? ಬೇಡ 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 ಬೇಡ, ಅಲ್ಲೇ ಅದು ಮತ್ತೆ ಬಂದ ಮತ್ತೆ ಗದ್ದಲ ಹಿಡಿಸ್ಲಿ. ಬಹಳ ಕಾರ್ಯಕ್ರಮವನ್ನು ಬಹಳ ಚೆನ್ನಾಗಿ ನಿರೂಪಣೆ ಮಾಡಿ ನಮ್ಮೆಲ್ಲರನ್ನ ಬಹಳ ಸಂತೋಷದಿಂದ ತಗೊಂಡು ಹೋದ್ರಿ. ಕೆಲವರು ಹಸಿವೆ ಆಗಿತ್ತು ಅಂತ ತಿಳ್ಕೊಂಡು ಕೈಯಲ್ಲಿ ಪ್ರಸಾದದ ತಟ್ಟೆಗಳನ್ನು ಹಿಡಿದುಕೊಂಡೇ ನಮ್ಮ ಮಾತುಗಳನ್ನು ಎಲ್ಲ ಕೇಳ್ತಾ ಇದ್ರು ಎಲ್ಲರೂ. ಅದನ್ನು ನೋಡಿದ್ವಿ, ಅದು ನಡೆದದೀಗ. ನೀವೆಲ್ಲರೂ ಬಹಳ ಆಸಕ್ತಿಯಿಂದ ಕೂತ್ಕೊಂಡಿದ್ದೀರಿ. ನನಗೆ ಅನಿಸ್ತು, ಬಹುತೇಕ ನನ್ನ ಮಾತು ಆಗುವವರೆಗೂ ಕೂಡ ಶಾಬಾದಿ ಬಂದು ಹೇಳಿದ, ನಾನು ಮೊದಲೇ ಮಾತಾಡ್ಬಿಡ್ತೇನೆ ಅಂತ ತಿಳ್ಕೊಂಡು ಹೇಳಿದ್ರು ಸಹಿತ ಇಲ್ಲ, ನೀವು ಮಾತಾಡಿದ್ರೆ ಬರೀ ಖಾಲಿ ಕುರ್ಚಿ ಅಷ್ಟೇ ಉಳಿತಾವ, ದಯವಿಟ್ಟು ನೀವು ಮಾತಾಡ್ಬೇಡ್ರಿ, ಕೊನೆಗೆ ಮಾತನಾಡ್ರಿ ಅಂತ. ಎಲ್ಲಿ ತನ ಕೆಲಸ ಹಚ್ಚಿದ ಅಂತ ತಮ್ಮ ಫೋಟೋ ತೆಗೆದು ತೋರಿಸಿದ. ಅದೇ ಎಂಡ್ ಆಫ್ ಅದು, ಅಲ್ಲಿ ಎಂಡ್. ಇಷ್ಟು ಬಹಳ ಖುಷಿ ಖುಷಿಯಿಂದ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿದ್ದೀರಿ. ಸುಮಾರು 2 ವರ್ಷದಿಂದ ನೀವು ಅಲ್ದಾಡಿದರೆ ಎಲ್ಲಿಗೆ? ಘೋಡಗೇರಿಗೆ. ಬರಬಾರ್ದಂತ ನಾನು, ತರಬೇಕಂತ ನೀವು, ಬರಬಾರ್ದಂತ ನಾನು, ತರಬೇಕಂತ ನೀವು ಹಠ ತೊಟ್ರಿ. ಅದು ಅನಿವಾರ್ಯವಾಗಿ ನಾನು ಈ ಹನುಮಂತ ದೇವರ ಕಾರ್ಯಕ್ರಮಕ್ಕೆ ಬರಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಸಂದರ್ಭವನ್ನು ಉಪಯೋಗ ಮಾಡಿಕೊಂಡು ತಾವೆಲ್ಲರೂ ಈ ಕಾರ್ಯಕ್ರಮವನ್ನು ಬಹಳ ಬಹಳ ಅಚ್ಚುಕಟ್ಟತೆಯಿಂದ ನೀವು ಇದನ್ನ ಮಾಡ್ಕೊಂಡು ಬಂದಿದ್ದೀರಿ. ಹಂಚಲಿ ಸರ್ಗೆ ಇಷ್ಟು ವಿಚಿತ್ರ ಅನ್ಸೈತಿ, ಇಂಥ ಕಾರ್ಯಕ್ರಮ ನೋಡಿಲ್ಲಲ್ಲ. ಅಂದ್ರೆ ಹೆಂಗ ಇವೆಲ್ಲ ಆಯೋಜನೆ ಮಾಡಿಕೊಂಡು ಮಾತನಾಡ್ತಕ್ಕಂಥದ್ದು, ನೀವೆಲ್ಲ ಸಹೋದರ ಸಹೋದರಿಯರು ಮಾಡ್ತಕ್ಕಂಥ ಕಾರ್ಯಕ್ರಮ. ಇನ್ನೊಂದು ವಿಶೇಷ ಅಂದ್ರು, ಹಂಚಲಿ ಸರ್ ಅಂದ್ರು, 95, 96ನೇ ಸಾಲಿನಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳು ಈಗ ಅವರ ಮಕ್ಕಳ ಪ್ರಶಸ್ತಿ ತಗೋಬೇಕು ಅಥವಾ ಮೊಮ್ಮಕ್ಕಳ ಪ್ರಶಸ್ತಿ ತಗೋಬೇಕು. ಅದು ಹೋಗಿ ಈಗ ಅವ್ರ ವಿದ್ಯಾರ್ಥಿಗಳಾಗಿ ಪ್ರಶಸ್ತಿ ತಗೊಳಕತ್ತಾರ, ಇದು ವಿಶೇಷ ಅಲ್ಲ ಅಂತ ತಿಳ್ಕೊಂಡು ಹಂಚಲಿ ಸರ್ ಬಹಳ ಖುಷಿ ಪಟ್ರು. ಬಹಳ ನಮಗೂ ಕೂಡ ಖುಷಿ ಅನ್ನಿಸ್ತು. ಇದೆಲ್ಲ ಗುರುತಿಸಿದ್ರಿ. ಇದೊಂದು ಏನೋ ಇದೊಂದು ಸುವರ್ಣ ಅವಕಾಶ ಅಂತಕ್ಕಂಥದ್ದು. ಈ ಗಳಿಗೆಗಳು ಸಾಮಾನ್ಯವಾಗಿ ಸಿಗ್ಲಿಕ್ಕೆ ನಮ್ಗೆ ಸಾಧ್ಯ ಇಲ್ಲ.
ಅದು ಹಾಗೆ ಆ ಜೀವನ ಅಂತಕ್ಕಂಥದ್ದೇ ಹಾಗೆ. ಅದು student life is golden life ಅಂತ. ಅದು ಬಂಗಾರದ ಸುವರ್ಣದ ಕ್ಷಣಗಳೆಲ್ಲವೂ ಕೂಡ. ಅದು ಹೋಯ್ತು ಅಂದ್ರೆ, ಆ ಸ್ಟೂಡೆಂಟ್ ಲೈಫ್ ಹೋಯ್ತು ಅಂದ್ರೆ ಅದು ಗೋಲ್ಡನ್ ಹೋಗ್ತದೆ, ಬರ್ಡನ್ ಆಗ್ತದೆ. ಆ ರೀತಿಯಾಗಿರ್ತಕ್ಕಂಥದ್ದು ಇರ್ಲಿ. ಜನ್ಮವಿತ್ತವರಾರು, ಅನ್ನ ಇತ್ತವರಾರು, ಅರಿವು ನೆನಗುಣಬಡಿಸಿ ಸಾಕಿದವರಾರು, ನಿನ್ನ ಸುಖ ಸಂಚಯಕ್ಕೆ ಬೆವರ ಸುರಿದವರಾರು, ನೀರು ಋಣದ ಸರಮಾಲೆ ಮುದ್ದುರಾಮ. ನಾವೆಲ್ಲರೂ ಕೂಡ ಹುಟ್ಟಿದ ಆರಂಭದಿಂದ ಹಿಡಿದುಕೊಂಡು ಕೊನೆಯ ಕ್ಷಣದವರೆಗೆ ನಮ್ಮ ಉಸಿರು ಅನ್ನುವಂಥದ್ದು ಎಲ್ಲಿವರೆಗೆ ಇರುತ್ತದೋ ಅಲ್ಲಿಯವರೆಗೂ ಕೂಡ ನಾವು ಋಣಭಾರದಲ್ಲಿ ಇರುತ್ತೇವೆ. ಯಾವ್ಯಾವ ಋಣಭಾರಗಳು? ಜನ್ಮವಿತ್ತವರಾರು, ತಂದೆ ತಾಯಿಗಳು ನಮಗೆ ಜನ್ಮವನ್ನು ಕೊಟ್ಟಿದ್ದಾರೆ. ಪಂಚಮಹಾಭೂತಗಳ ಸಂಘಾತದಿಂದ ಈ ಶರೀರ ಅಂತಕ್ಕಂಥದ್ದು ಇದ್ರೂ ಕೂಡ ನೈಮಿತ್ತಿಕವಾಗಿ ತಂದೆ ತಾಯಿ ಅಂತಕ್ಕಂಥವ್ರು ಬೇಕು, ನಿಸರ್ಗದ ನಿಯಮ. ಆ ರೀತಿಯಲ್ಲಿ ಜನ್ಮವಿತ್ತವರಾರು, ಅನ್ನವಿತ್ತವರಾರೋ ರೈತ. ತಂದೆ ತಾಯಿಗಳು ಒಂದು ಕಡೆಗೆ, ಇನ್ನೊಂದು ಕಡೆಗೆ ರೈತ ಆಗಿರ್ತಕ್ಕಂಥವನು ನಮ್ಮ ಸಲುವಾಗಿ ಉತ್ತಿ ಬಿತ್ತಿ ಬೆಳೆದು ತಾನು ಅದರ ರೀತಿ ಅಂಥದರೇ ಬರಲಿ, ಆದರೆ ತನ್ನ ನಿಜವಾಗಿರ್ತಕ್ಕಂಥ ಜೀವನ ಶೈಲಿಯನ್ನ ಈ ಲೋಕಕ್ಕೆ ಅನ್ನವನ್ನು ಕೊಡಬೇಕು ಅಂತ ತಿಳ್ಕೊಂಡು ಅನ್ನ ಇತ್ತವರಾರೋ. ಇನ್ನು ಮೂರನೆಯದಾಗಿ ಅರಿವು ಗುಣ ಬರಿಸಿ ಸಾಕಿದವರಾರೋ. ಆಚಾರ್ಯ ದೇವೋಭವ ಅಂತ ಹೇಳ್ತು ಶಾಸ್ತ್ರ. ಅರಿವನ್ನು ಕೊಡ್ತಕ್ಕಂಥವ್ರು ಯಾರು? ಆ ಅರಿವನ್ನು ಪಡಿಬೇಕಾಗಿತ್ತು ಅಂದ್ರೆ ನಾನು ಏನ್ ಮಾಡಬೇಕು? ಮತ್ತೊಂದು ಕಡೆ ಹೇಳ್ತಾನೆ ಮುದ್ದುರಾಮ, ತಿಳಿಯ ಬಯಸುವ ನೀನು ಹೋಗು ಗುರುವಿನ ಬಳಿಗೆ, ನದಿಗಲ್ಲ ನೀರಡಿಕೆ ಜಲದಾಹ ನಿನಗೆ, ಹರಿವ ತೊರೆ ಕರೆಯುವುದೇ ಪಯಣಿಗನ ತನ್ನೆಡೆಗೆ, ಸಾಗು ನೀ ನದಿಯತ್ತ ಮುದ್ದುರಾಮ. ನಮಗೆ ನೀರಡಿಕೆ ಆಗಿತ್ತು ಅಂದ್ರೆ ನಾವು ಯಾವ ರೀತಿಯಾಗಿ ಎಲ್ಲಿ ಸರೋವರಗಳು ಹಳ್ಳ ಕೊಳ್ಳಗಳು ಹರಿತಾವೋ ಅಲ್ಲೇ ಹೋಗಿ ನಾವು ನೀರು ಕುಡಿತೇವೆ. ತಿಳಿಯ ಬಯಸುವ ನೀನು ಹೋಗು ಗುರುವಿನ ಬಳಿಗೆ, ನದಿಗಲ್ಲ ನೀರಡಿಕೆ ಜಲದಾಹ ನಿನಗೆ. ಆ ಜ್ಞಾನದ ದಾಹ ಅಂತಕ್ಕಂಥದ್ದು ನನಗೆ ಬಂತು ಅಂದ್ರೆ ಅದನ್ನು ಸ್ವೀಕಾರ ಮಾಡಲಿಕ್ಕೆ, ಆ ಜ್ಞಾನದ ದಾಹವನ್ನು ಹಿಂಗಿಸಿಕೊಳ್ಳಲಿಕ್ಕೆ, ಅದನ್ನು ಹಿಂಗಿಸಿಕೊಳ್ಳಲಿಕ್ಕೆ, ಆ ತೃಷೆಯನ್ನ ತೃಪ್ತಿ ಪಡ್ಕೊಳ್ಬೇಕಂತಕ್ಕಂಥ ಉದ್ದೇಶ ನಾನು ಎಲ್ಲಿ ಹೋಗಬೇಕು ಅಂತ ಕೇಳಿದ್ರೆ ಗುರು ಇದ್ದಲ್ಲಿ ನಾನು ಹೋಗಬೇಕು. ಆ ಕಾರಣಕ್ಕಾಗಿ ಹೋಗು ಗುರುವಿನ ಬಳಿಗೆ. ನದಿಗೆ ಹೇಗೆ ನಾವು ನೀರು ಕೊಡ್ಲಿಕ್ಕೆ ಹೋಗ್ತೇವೆ ಹಾಗೆ ಈ ಶರೀರ ಅಂತಕ್ಕಂಥದ್ದು ಇರುವುದೇ ಮೂರು ಮೂರು ಅದ್ಭುತವಾಗಿರ್ತಕ್ಕಂತಹ ರತ್ನಗಳು. ಪೃಥಿವ್ಯಾಂ ತ್ರೀಣಿ ರತ್ನಾನಿ ಜಲಂ ಅನ್ನಂ ಸುಭಾಷಿತಂ. ಜಲಂ ಬಹಳ ಸಲಿಲವಾಗಿರ್ತಕ್ಕಂತಹ ನೀರು, ಸುಂದರವಾಗಿರ್ತಕ್ಕಂತಹ ಸುಜಲಾಂ ಸುಫಲಾಂ, ಆ ರೀತಿಯಾಗಿರ್ತಕ್ಕಂತಹ ಆ ನೀರು, ಆ ಹಣ್ಣು, ಆಹಾರ ಅಂತಕ್ಕಂಥದ್ದು. ಪೃಥಿವ್ಯಾಂ ತ್ರೀಣಿ ರತ್ನಾನಿ, ಭೂಮಂಡಲದಲ್ಲಿ ಭೂಮಿಯ ಮೇಲೆ ಮೂರೇ ಮೂರು ಬಹಳ ಅದ್ಭುತವಾಗಿರ್ತಕ್ಕಂಥ ಅನರ್ಘ್ಯವಾಗಿರ್ತಕ್ಕಂಥ ರತ್ನಗಳು. ಹಸಿವು ಆದಾಗ ಒಂದಿಷ್ಟು ಅನ್ನ, ನೀರಡಿಕೆ ಆದಾಗ ಒಂದಿಷ್ಟು ನೀರು, ಆ ನಂತರ ಬರೀ ಅನ್ನ ನೀರು ಇದ್ರೆ ಸಾಲದು, ಇದಕ್ಕೆ ಒಂದಿಷ್ಟು ಒಳ್ಳೆಯ ಆಚಾರ ವಿಚಾರ ಅನ್ನುವಂಥದ್ದು ಬೇಕಲ್ಲ. ಆ ಕಾರಣಕ್ಕಾಗಿ ಸುಭಾಷಿತಂ, ಒಳ್ಳೆಯ ಮಾತುಗಳು. ಆ ಒಳ್ಳೆಯ ಮಾತುಗಳು ಎಲ್ಲಿ ಸಿಗ್ತಾವ ಅಂತ ಕೇಳಿದ್ರೆ, ಏನು ಅರಿತಿರ್ತಕ್ಕಂಥವ್ರು ತಮ್ಮನ್ನ ತಾವು ಅರಿತುಕೊಂಡು, ಈ ಶಿಕ್ಷಕ ವೃತ್ತಿ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಬಹುತರ ಇದರಷ್ಟು ಪವಿತ್ರವಾಗಿರ್ತಕ್ಕಂಥ ವೃತ್ತಿ ಅನ್ನುವಂತಹದ್ದು ಜಗತ್ತಿನಲ್ಲಿ ಯಾವುದೂ ಇಲ್ಲ. ಆ ಕಾರಣಕ್ಕಾಗಿ ಮದನ್ ಮೋಹನ್ ಮಾಲ್ವಿಯಾ ಅಂತಕ್ಕಂಥ ಬಹಳ ದೊಡ್ಡ ದಾರ್ಶನಿಕರು, ಶಿಕ್ಷಣ ತಜ್ಞರು, ಅವರು ಒಂದು ಮಾತನ್ನು ಹೇಳ್ತಾರೆ, ಕೊನೆಯ ಕ್ಷಣದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಹಿಂದೂ ನಮ್ಮ ಕಾಶಿಯ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯವನ್ನ ಕಟ್ಟಿರ್ತಕ್ಕಂಥವ್ರು, ಬಹಳಷ್ಟು ಪರಿಶ್ರಮ ಪಟ್ಟು ಕಟ್ಟಿರ್ತಕ್ಕಂಥವ್ರು, ಹೈದರಾಬಾದ್ ನಿಜಾಮನಿಂದ ಅವಮಾನಿತನಾಗಿದ್ರೂ ಕೂಡ ಅವರಿಗೂ ಕೂಡ ಹೈದರಾಬಾದ್ ನಿಜಾಮನಿಗೆ ಅದು ಅವಮಾನ ಆಗ್ಬೇಕು, ಆ ರೀತಿ ಮಾಡಿರ್ತಕ್ಕಂಥ ಸೂಕ್ಷ್ಮವಾಗಿರ್ತಕ್ಕಂಥ ಸಾತ್ವಿಕವಾಗಿರ್ತಕ್ಕಂಥ ಒಂದು ವೃತ್ತಿಯನ್ನು ಇಟ್ಟುಕೊಂಡು ಮದನ್ ಮೋಹನ್ ಮಾಲ್ವಿಯವರು ಹಿಂದೂ ಬನಾರಸ್ ವಿಶ್ವವಿದ್ಯಾಲಯ ಕಟ್ಟುವಾಗ ಪರಿಶ್ರಮ ಪಟ್ಟರು. ಕೊನೆಗೆ ಅವರು ಪ್ರಾಧ್ಯಾಪಕರಾಗಿ, ಅಧ್ಯಾಪಕರಾಗಿ, ಗುರುಗಳಾಗಿ, ಆಚಾರ್ಯರಾಗಿ ಸೇವೆಯನ್ನು ಸಲ್ಲಿಸುವಾಗ ಅವ್ರಿಗೆ ತೃಪ್ತಿ ಆಗಲಿಲ್ಲ. ಕೊನೆಗೆ ಅವರಿಗೆ ಮರಣದ ಒಂದು ಸಂದರ್ಭ ಅಂತಕ್ಕಂಥದ್ದು ಬಂತು, ಮೃತ್ಯು ವಶ ಆಗ್ತಕ್ಕಂಥ ಸಂದರ್ಭ ಬಂತು. ಅವಾಗ ತಮ್ಮ ಶಿಷ್ಯರಿಗೆ ಹೇಳ್ತಾರೆ, ಒಂದು ಮಾತನ್ನು ಹೇಳ್ತಾರೆ ಮದನ್ ಮೋಹನ್ ಮಾಲ್ವಿಯವರು. ಅಲ್ಲಿ ಒಂದು ಪ್ರತೀತಿ, ಅಲ್ಲಿ ವಾರಣ ಮತ್ತು ಅಸಿ ಅಂತಕ್ಕಂಥ ಎರಡು ಗಂಗಾ ನದಿನೇ ಮಧ್ಯದಲ್ಲಿ ಒಂದಿಷ್ಟು ನಡುಗಡ್ಡೆ ಆಗಿ ಅದು ಕವಲು ಒಡೆದು ಒಂದು ಕಡೆಗೆ ವಾರಣ, ಒಂದು ಕಡೆಗೆ ಅಸಿ ಅಂತಕ್ಕಂಥದ್ದು ಎರಡು ಭಾಗ ಆಗುತ್ತದೆ ಗಂಗಾ ನದಿ ಅಂತಕ್ಕಂಥದ್ದು. ವಾರಣ ಅನ್ನುವಂತ ಒಂದು ಪ್ರದೇಶ, ಅಸಿ ಅಂತಕ್ಕಂಥದ್ದು ಒಂದು ಪ್ರದೇಶ, ಅವೆರಡು ಕೂಡ್ಕೊಂಡು ಮುಂದೆ ಬಂದು ವಾರಣಾಸಿ ಆಗುತ್ತೆ. ಅಲ್ಲಿ ಸಂಗಮ ಅಂತಕ್ಕಂಥದ್ದಾಗತ್ತೆ. ಅದೇ ಒಂದೇ ನದಿ ಗಂಗಾ ನದಿ ಮುಂದೆ ಹೋಗಿ ಅಲ್ಲಿ ಸಂಗಮ ಆಗತ್ತೆ. ಆ ಸಂಗಮ ಸ್ಥಳದಲ್ಲಿ ಪ್ರಾಣ ಬಿಟ್ಟ ನಂತರದಲ್ಲಿ ಆ ಶವವನ್ನ ಆ ನೀರಿನಲ್ಲಿ ಅದ್ದಿ ತಗಡೆ, ಮೊನ್ನೆ ನೀವೆಲ್ಲ ಹೋಗಿದ ಅನೇಕರು ಪ್ರಯಾಗ ಹೋಗಿ ಬಂದ್ರಿ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಬಂದ್ರಿ. ಆ ಒಂದು ಉದ್ದೇಶ ಇಟ್ಟುಕೊಂಡು ಮದನ್ ಮೋಹನ್ ಮಾಲ್ವಿಯವರು ಶಿಷ್ಯರಿಗೆ ಹೇಳ್ತಾರೆ, ಏನು ಅಂತಂದ್ರೆ ಆ ಒಂದು ಸಂಗಮ ಪ್ರದೇಶದಲ್ಲಿ ವಾರಣ ಮತ್ತು ಅಸಿ ಅಂತಕ್ಕಂತಹ ಆ ನದಿಗಳು ಜೋಡಣೆ ಆಗ್ತಕ್ಕಂತಹ ಒಂದು ಸಂಗಮ ಪವಿತ್ರವಾಗಿರ್ತಕ್ಕಂತಹ ಸ್ಥಳದಲ್ಲಿ, ಆ ಪವಿತ್ರ ಕ್ಷೇತ್ರದಲ್ಲಿ, ತೀರ್ಥದಲ್ಲಿ ಆ ಹೆಣವನ್ನ, ಆ ಶವವನ್ನ ಮುಳುಗಿಸಿದರೆ ಪುನರ್ಜನ್ಮ ಇಲ್ಲ ಅಂತಕ್ಕಂಥದ್ದು ಒಂದು ವಿಶಿಷ್ಟವಾಗಿರ್ತಕ್ಕಂಥ ಪ್ರತೀತಿ. ಅದಕ್ಕಾಗಿ ಮದನ್ ಮೋಹನ್ ಮಾಲ್ವಿಯವರು ಹೇಳಿದ್ರು, ನನ್ನ ಶವ ಸಂಸ್ಕಾರವನ್ನು ಮಾಡುವಾಗ ನನ್ನ ಹೆಣವನ್ನ ಆ ಸಂಗಮದಲ್ಲಿ ಅದ್ದಿ ತೆಗಿಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನನಗೆ ಇನ್ನೂ ಒಂದು ಜನ್ಮ ಬೇಕು, ಈ ಜನ್ಮದಲ್ಲಿ ನಾನು ಇನ್ನ ಈ ಶಿಕ್ಷಕ ವೃತ್ತಿ ತೃಪ್ತಿ ತಂದಿಲ್ಲ, ಮುಂದಿನ ಜನ್ಮದಲ್ಲಿ ಹುಟ್ಟಿ ಬಂದು ನಾನು ಶಿಕ್ಷಕನೇ ಆಗಿ ಮಕ್ಕಳನ್ನ ತಯಾರು ಮಾಡ್ತಕ್ಕಂಥ ಭಾಗ್ಯವನ್ನು ಕರುಣಿಸುವ ಅಂತ ತಿಳ್ಕೊಂಡು ಅವ್ರು ಕೇಳ್ಕೊಳ್ತಾರೆ. ಅಂದ್ರೆ ಈ ದೇಶದ ಒಬ್ಬ ಶ್ರೇಷ್ಠ ದಾರ್ಶನಿಕರು ಎಷ್ಟು ಅದ್ಭುತವಾಗಿರ್ತಕ್ಕಂತಹ ವೃತ್ತಿಯನ್ನ ಅವರು ಅಪ್ಕೊಳ್ತಾರ, ಒಪ್ಕೊಳ್ತಾರೆ. ಅಷ್ಟು ಪವಿತ್ರವಾಗಿರ್ತಕ್ಕಂಥ ವೃತ್ತಿ ಇದು. ಆದ್ದರಿಂದ ಜನ್ಮವಿತ್ತವರಾರು, ಅನ್ನ ಇತ್ತವರಾರು, ಅರಿವು ಜನ ಗುಣಪಡಿಸಿ ಸಾಕಿದವರಾರು, ನಿನ್ನ ಸುಖ ಸಂಚಯಕ್ಕೆ ಬೆವರ ಸುರಿದವರಾರು. ಎಷ್ಟು ಜನ ನಮ್ಮ ಈ ಒಬ್ಬ ವ್ಯಕ್ತಿ ತಯಾರಾಗಬೇಕಾಗಿತ್ತು ಅಂತಂದ್ರೆ ಅದರ ಹಿಂದೆ ಸಾಹಸ ಸಮಾಜ ಅನ್ನುವಂಥದ್ದಿದೆಯಲ್ಲ, ಆ ರೀತಿಯಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂತಹ ಅನೇಕ ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಭಾಗವಹಿಸಿರ್ತಾರೆ. ಆ ಕಾರಣಕ್ಕಾಗಿ ಅರಿವು ಜನ ಗುಣಪಡಿಸಿ ಸಾಕಿದವರಾರು, ನಿನ್ನ ಸುಖ ಸಂಚಯಕ್ಕೆ ಬೆವರ ಸುರಿದವರಾರು, ನೀ ಋಣದ ಸರಮಾಲೆ ಮುದ್ದು ರಾಮ. ಅದನ್ನು ಹೇಳಲಿಕ್ಕೆ ಆಗುವುದಿಲ್ಲ, ಆ ಋಣ ಭಾರವನ್ನು ಹೇಳಲಿಕ್ಕೆ ಆಗುವುದಿಲ್ಲ. ಆ ಕಾರಣಕ್ಕಾಗಿ ಒಂದಿಷ್ಟು ನಮ್ಮ ಋಣವ ಭಾರವನ್ನು ಇಳಿಸ್ಬೇಕಂತ ತಿಳ್ಕೊಂಡು 95, 96ನೇ ಸಾಲಿನ ಎಲ್ಲ ನೀವೆಲ್ಲ ಯುವಕರು ಕೂಡಿಕೊಂಡು, ಎಲ್ಲ ಸಹೋದರಿಯರು ಕೂಡಿಕೊಂಡು ನಮಗೆ ಕಲಿಸಿರ್ತಕ್ಕಂಥ ಗುರುಗಳು ವರ್ಣ ಮಾತ್ರಂ ಕಲಿಸಿದಾತಂ ಗುರು ಅಂತೆ ಶಾಸ್ತ್ರ ಹೇಳ್ತಾರೆ. ಆ ರೀತಿಯಲ್ಲಿ ನಮ್ಗೆ ಕಲಿಸಿರ್ತಕ್ಕಂಥ ಗುರುಗಳನ್ನ ಒಂದಿಷ್ಟು ಸ್ಮರಣೆ ಮಾಡಿ ನಾವೆಲ್ಲರೂ ಒಂದು ಕಡೆ ಕೂಡ್ತಕ್ಕಂತಹ ಒಂದು ಸಂದರ್ಭ ಬರ್ತದಲ್ಲ, ಆ ನಿಮಿತ್ತವಾಗಿ ಎಲ್ಲರೂ ಕೂಡಿ ಒಂದು ಹಬ್ಬವನ್ನ ಆಚರಣೆ ಮಾಡೋಣ. ಇದು ವಿಶಿಷ್ಟವಾಗಿರ್ತಕ್ಕಂಥ ಗೆಳೆಯರ ಬಳಗದ ಹಬ್ಬ ಅನ್ನುವಂಥದ್ದು. ಇಂಥ ಹಬ್ಬವನ್ನ ಆಚರಣೆ ಮಾಡಿಕೊಳ್ತಕ್ಕಂಥ ಒಂದು ಸಂದರ್ಭವನ್ನ ತಾವು ತಂದುಕೊಂಡ್ರಿ. ಆದ್ರೆ ನೆನಪಿರ್ಲಿ, ಈ ಅಂಗಳ ಅಂತಕ್ಕಂಥದ್ದು ಈ ಕೆರೆಯ ಪಕ್ಕದಲ್ಲಿ ಇರ್ತಕ್ಕಂಥ 3 ಎಕರೆ, ಬಹುತೇಕ 10 ಗುಂಟೆ 6 ಗುಂಟೆ ಇರಬಹುದು, 3 ಎಕರೆ. ಈ 3 ಎಕರೆ ಈ ನಾವು ಖರೀದಿ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭ 87ನೇ ಇಸ್ವಿಯಲ್ಲಿ ನಾನು ಈ ಊರಿಗೆ ಪಾದವನ್ನ ಇಟ್ಟೆ. ಡೋಣಿ ದಂಡಿನಿಂದ ಬಂದೆ ನಾನು ಆ ಕಡೆಯಿಂದ. ಮಲ್ಲಿಕಾರ್ಜುನ ಅಪ್ಪ ಅವರು ದೇಹ ಬಿಟ್ಟ ನಂತರದಲ್ಲಿ ಈ ಊರಿಗೆ ನಾನು ಬರುವಂತ ಪ್ರಸಂಗ ಬಂತು. ಅಯ್ಯಪ್ಪತ್ಯ, ನಾಗಪ್ಪತ್ಯ, ದೇಶಕ್ಕೆ ಮಾಸ್ತರು, ತಿಪ್ಪಣ್ಣ ನಾಯ್ಕೋಡಿ, ಇವರು ನಾಲ್ಕಾರು ಜನ ಹಳೆ ಜನ, ಅಪ್ಪ ಶಿಷ್ಯರು ಎಲ್ಲರೂ ಕೂಡ ಇವರೆಲ್ಲ ಕೂಡ ನನ್ನ ಕರ್ಕೊಂಡು ಬಂದ್ರು. ಅದೇ ರೀತಿ ದೇವಸ್ಥಾನದಲ್ಲಿ ಪ್ರವಚನ ಮಾಡಿದ್ವಿ. 8 ದಿವಸ ಪ್ರವಚನ ಆಗಿತ್ತು. ನನಗೆ ಅನಿಸ್ತು, ನಾನು ಶಿಕ್ಷಣ ಪ್ರೇಮಿ, ಯಾವಾಗಲೂ ಕೂಡ ಶಿಕ್ಷಕರ ಬಗ್ಗೆ ಮಕ್ಕಳ ಬಗ್ಗೆ ಕಾಳಜಿ ಹೊಂದಿರತಕ್ಕಂಥವನು. ಏನಾದರೂ ಈ ಊರಲ್ಲಿ ಶಿಕ್ಷಣ ಸಂಸ್ಥೆಗಳದಾವ ಹೇಗೆ, ಯಾವ ಮಟ್ಟದಲ್ಲಿ ಯಾವ ಪೂರ್ಣ ಪ್ರಮಾಣದಲ್ಲಿ ಈ ಊರಲ್ಲಿ ಶಾಲೆ ಇದೆ ಅಂತ ಕೇಳಿದಾಗ ಅವರು ಹೇಳಿದರು, ಹಿರಿಯರು ಹೇಳಿದರು, ಇಲ್ಲಿ ಬಹಳ ಕಷ್ಟ ಇದು, 6 ಕಿಲೋಮೀಟರ್ ನಡೆದು ಹೋಗ್ಬೇಕು, ಬಸ್ ಬರೋದಿಲ್ಲ ಊರಿಗೆ, ಡೋಣಿ ದಾಟಿ ಹೋಗ್ಬೇಕು ಅಂತಂದಾಗ ನಾನು ವಿಚಾರ ಮಾಡಿದೆ. ಅದೇ 87 ಮುಗಿದಿತ್ತು. 87ನೇ ಇಸ್ವಿಯಲ್ಲಿ ಬಸವ ಪ್ರಭುಲಿಂಗ ಪುರಾಣವನ್ನು ಹೇಳಿದ ಮೇಲೆ ಮನುಷ್ಯರೊಳಗೆ ಬಂತು, ಇಲ್ಲೊಂದು ಹೈಸ್ಕೂಲ್ ಮಾಡಬೇಕಂತ ತಿಳ್ಕೊಂಡು ಬಡ ವಿದ್ಯಾರ್ಥಿಗಳಿಗೆ, ಹೆಣ್ಣು ಮಕ್ಕಳಿಗೆ ಹೋಗ್ಲಿಕ್ಕೆ ಎಲ್ಲಿಯೂ ಸಾಧ್ಯ ಇಲ್ಲ, ಹೋಗ್ಬೇಕು ಸಿಂದಗಿಗೆ, ಇಲ್ಲ ಅಂದ್ರೆ ಬಿಜಾಪುರಕ್ಕೆ ಹೋಗ್ಬೇಕು, ಇಲ್ಲ ಬಾಗೇವಾಡಿಗೆ ಹೋಗ್ಬೇಕು, ಇಲ್ಲ ಹಿಪ್ಪರಿಗೆಯಲ್ಲಿ ಇರ್ಬೇಕು. ಈ ರೀತಿಯಾಗಿರ್ತಕ್ಕಂಥ ಸಂದರ್ಭಗಳು ಬಡವರಿಗೆ ಬರಬಾರ್ದು ಅಂತ ತಿಳ್ಕೊಂಡು ಬಸವೇಶ್ವರ ವಿದ್ಯಾವರ್ಧಕ ಸಂಘ ಅಂತಕ್ಕಂಥ ಒಂದು ಸಂಘವನ್ನು ರಚನೆ ಮಾಡಿ ಅದರ ಕಾರ್ಯದರ್ಶಿಗಳು ಯಾರು ಅಂತ ಕೇಳಿದ್ರೆ ದಂಡಪ್ಪ ಮಾಸ್ತರ್. ಮಾಸ್ತರ್ ದಂಡಪ್ಪ, ಇವತ್ತು ನೆನೆಸ್ಕೋಬೇಕು ನಾವು ದಂಡಪ್ಪ ಮಾಸ್ತರ್ನ. ಅವ್ರು ಬಹಳ ಬಹಳ ಮುಗ್ಧರು, ಬಹಳ ಮುಗ್ಧರು. ಹಳೆ ಮಾಸ್ತರು, ಕೆಂಪು ರತ್ತಿನ ಟೊಪಿಗೆ, ಒಂದ್ ನಮೂನೆ ಬುಷರ್ಟು, ದೋತ್ರ, ಅದ್ರ ಜೊತೆಗೆ ಚೆನ್ನೈ ಮಾಸ್ತರು, ಇಂಥವರೆಲ್ಲ ಕೂಡಿಕೊಂಡು ಹಳಬರನ್ನು ತಗೊಂಡು ನಾನು ಅವರೊಳಗೆ ನಾನು ಒಬ್ಬ ಹುಡುಗ, ಆವಾಗ ನನಗೆ 25 ವಯಸ್ಸು. ಆ ಸಂದರ್ಭದಲ್ಲಿ ನಾನು ಬರ್ರಿ ಬರ್ರಿ ಎಲ್ಲರನ್ನೂ ಕೂಡಿಸಿಕೊಂಡು ಒಂದು ಶಾಲೆ ಮಾಡೋಣ ಅಂತಂದಾಗ ಈ ವಿಷಯ ಇಲ್ಲಿ ಕೂತಾರ ನಮ್ಮ ತಾಯಿ ಅನಸೂಯ ಗೌತಿಯವರು, ಅವರ ಯಜಮಾನರು ಹನುಮಂತರಾಯ ಮಾಸ್ತರು. ಅವ್ರೇನ್ ಮಾಡಿದ್ರು ಅಂತಂದ್ರೆ, ಆ ಕಡೆ ಬಹುತೇಕ ಕೆಂಗೆರೆ ಕೆಂಗಲ್ ಆ ಯಲ್ಲಮ್ಮನ ಗುಡಿ ಹತ್ರ ಅಲ್ಲಿ ಒಂದು ನಾನು 1 ಎಕರೆ ಜಮೀನು ಕೊಡ್ತೇನೆ ಹೈಸ್ಕೂಲ್ ಅಂತಂದಾಗ, ನಾವಂದ್ವಿ ಮಳೆಗಾಲದಲ್ಲಿ ಮತ್ತು ಬೇಸಿಗೆ ಕಾಲದಲ್ಲಿ ತೊಂದರೆ ಆಗಬಹುದು, ಮಕ್ಕಳಿಗೆ ದೂರ ಆಗುತ್ತೆ ಅದು, ಇಲ್ಲೇ ಸಮೀಪದಿಂದ ಮಾಡೋಣ ಅಂತಂದಾಗ ಆ ಸಂದರ್ಭದಲ್ಲಿ ಬಹುತೇಕ 88ನೇ ಇಸ್ವಿ ಒಳಗೆ ನಮ್ಮ ಗುಡಿಯೊಳಗೆ 50,000 ರೂಪಾಯಿ ನಮಗೆ ಅವಾಗ ಹಾಕಿದ್ರು ಅವರು 88ನೇ ಇಸ್ವಿ ಒಳಗೆ. ಅದ್ರ ಬದಲಾಗಿ ಅವಾಗ ನಾನೇನು ವಿಚಾರ ಮಾಡಿದೆ ಅಂತಂದ್ರೆ, ನಾನು ಮನೆ ಮೇಲೆ ಪ್ರಸಾದಕ್ಕೆ ಹೋದಾಗ ಅವಾಗ 5 ರೂಪಾಯಿ 10 ರೂಪಾಯಿ ಬಹಳ ದೊಡ್ಡದು, ಈಗ 5 ರೂಪಾಯಿ ಬಹಳ ದೊಡ್ಡದು, ಏನು ಅನ್ಸಂಗಿಲ್ಲ ಕೊಡುವವರಿಗೆ. ಅವಾಗ ನನಗೆ ಕೊಟ್ಟಿರುವಂತಹ ಎಲ್ಲಾ ಹಣವನ್ನು ಕೂಡಿಟ್ಟು ಈ ಹೊಲವನ್ನ ಖರೀದಿ ಮಾಡ್ಬೇಕಂತ ತಿಳ್ಕೊಂಡು ಎಲ್ಲ ಹಿರಿಯರನ್ನು ಕೂಡಿಸಿಕೊಂಡು ಅವಾಗ ನಮ್ಮ ಹನುಮಂತರಾಯ ಮಾಸ್ತರು, ಅವರ ಸಹೋದರ ಶ್ರೀಶೈಲ್ ಮಾಸ್ತರು ಎಲ್ಲರೂ ಕೂಡಿಕೊಂಡು ಈ ಊರಾಗ ಎಲ್ಲಾ ಹಿರಿಯರು ಕೂಡಿಕೊಂಡು ಇದನ್ನ ಖರೀದಿ ಮಾಡೋಣ ಅಂತ ತಿಳ್ಕೊಂಡು ಇದನ್ನ ಖರೀದಿ ಮಾಡಿದ್ವಿ. ವಿಚಿತ್ರ ಅಂತಂದ್ರೆ ಮೊದಲನೇ ಬ್ಯಾಚ್ ಯಾರು ಕರ್ತಲ್ಲ ಗೊತ್ತಿಲ್ಲ ನನಗೆ. 88ನೇ ಇಸ್ವಿ ಒಳಗೆ ಪರಿಸ್ಥಿತಿ ಏನಿತ್ತು ಅಂತಂದ್ರೆ, ಇಲ್ಲೇ ನಾವು ಕಣಿಕಿ ಭಿಕ್ಷಾ ಮಾಡ್ಕೊಂಡು ಬಂದ್ವಿ. ನಿಮ್ಮ ಬಿಳಿಜಾವದ ಕಣಿಕಿ ಭಿಕ್ಷಾ ಮಾಡ್ಕೊಂಡು ಬಂದು ಅದನ್ನ ತಟ್ಟಿ ಕಟ್ಟಿ ಮ್ಯಾಲ ಪತ್ರಾಸ್ ಹಾಕಿ ಆ ತಟ್ಟಿಗಳಿಗೆ ಹಾಳಮಣ್ಣು ಮತ್ತು ಸಗಣಿ ಎರಡು ನಾವ ಇಲ್ಲೇ ಕಲಿಸಿ ನಾವು ಅದನ್ನ ಮೆತ್ತಿ 4 ಕ್ಲಾಸ್ ರೂಮ್ ಮಾಡ್ಕೊಂಡ್ವಿ. 2 ರೂಮ್ಗಳನ್ನು ಮತ್ತೆ ವಿದ್ಯಾರ್ಥಿಗಳು ಇಳ್ಕೊಳಕಂತ ಮಾಡ್ಕೊಂಡ್ವಿ. ಈ ರೀತಿಯಾಗಿ 6 ರೂಮ್ಗಳನ್ನ ಸಗಣಿಯಲ್ಲಿ ಸಾರಿಸಿರ್ತಕ್ಕಂಥ ತಟ್ಟಿಯೊಳಗೆ ಪ್ರಾರಂಭ ಮಾಡಿರ್ತಕ್ಕಂಥ ಶಾಲೆ. ಆ ನಂತರ ನಮ್ಮ ಶಾಸಕರು ಶಿವಪುತ್ರ ದೇಸಾಯಿಯವರು ವಿಶ್ವ ಆಹಾರ ಯೋಜನೆ ಉಗ್ರಾಣ ನಿಗಮದ ಅಧ್ಯಕ್ಷರಾಗಿದ್ದರು. ಅವಾಗ ನಾವು ಅವ್ರನ್ನ ಕೇಳಿಕೊಂಡಾಗ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಆಗಲೇ ನೋಡಿದ್ ನಾನು ಇದನ್ನು, ಈ ಕಟ್ಟಡ ಇದು ಅವರು ಮಾಡಿಸಿ ಕೊಟ್ಟಿರ್ತಕ್ಕಂಥ ಕಟ್ಟಡ ಇದು. ಆಗಿನ ಸಂದರ್ಭದಲ್ಲಿ 7 ರೂಮ್ಗಳನ್ನ ಅವ್ರು ಕಟ್ಟಿಕೊಟ್ರು. ಈ ರೀತಿಯಾಗಿ ಬೆಳೆದು ಬಂದು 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 ಏನೋ ಒಂದು ಹಂತಕ್ಕೆ ಬಂತು. ಕೊನೆಗೆ 11 ವರ್ಷ ಏನೋ ಬಹುತೇಕ ಆಗಿನ ಸಂದರ್ಭದಲ್ಲಿ ನಮ್ಮ ಈಗಿನ ಹಾಗೆ ಜಿಲ್ಲಾ ಪಂಚಾಯಿತಿ ಇರಲಿಲ್ಲ, ಅವಾಗ ಜಿಲ್ಲಾ ಪರಿಷತ್ ಇತ್ತು ಮೊಟ್ಟ ಮೊದಲನೇದು. ಆ ಜಿಲ್ಲಾ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಜಮಖಂಡಿ ಹಳಿಂಗಳಿ ಬಾಬು ಸಾಹೇಬ್ ಸರ್ಕಾರ ಅಂತ ತಿಳ್ಕೊಂಡಿದ್ರು. ಅವರು ಇದನ್ನ ಪರ್ಮಿಷನ್ ಕೊಟ್ರು. ಆದ್ರೆ ಮುಂದೆ ಹೋಗಿ ಸರ್ಕಾರ ಬದಲಿ ಆಯಿತು. ಬದಲಿ ಆದ ನಂತರ ಜಿಲ್ಲಾ ಪರಿಷತ್ ಕೊಟ್ಟಿರ್ತಕ್ಕಂಥದನ್ನ ಕನ್ಸಿಡರ್ ಮಾಡಲಿಲ್ಲ, ಅನುದಾನಕ್ಕೆ ಒಳಪಡ್ತಕ್ಕಂಥ ಪ್ರಸಂಗ ಬರಲಿಲ್ಲ. ಅವಾಗ ದೇವರು ಸಂಗಣ್ಣ ಮಾಸ್ತರನ್ನ ಹೆಡ್ ಮಾಸ್ತರ್ ಮಾಡಿ ಇಲ್ಲೇ ಕೂತಾರಿಲ್ಲ, ಅದು ಸೆಕೆಂಡ್ ಅದಾರ, ನಮ್ಮ ಗುಂಡು ಅದಾರ, ಹೊಕ್ಕುಂಡಿ ಸರ್, ಗೊತ್ತಾಳ ಸರ್, ಇದೇನು ಟೀಮ್ ಎಲ್ಲ ಕೂತದೆ, ಎಲ್ಲರೂ ಕೂಡಿ ನಾವು ಅದನ್ನ ಮಾಡಿದ್ವಿ. ಎಲ್ಲಿಗೆ ಬಂತು ಅಂತಂದ್ರೆ, ಅಕಸ್ಮಾತ್ ಆ ಕ್ಲಾಸಿಗೆ ಹೇಳಲಿಕ್ಕೆ ಆ ವಿಷಯವಾರು ಶಿಕ್ಷಕರು ಇರದೇ ಇದ್ದಾಗ ಆ ಸಂದರ್ಭ ಬಂದಾಗ ನಾನು ಕೂಡ ಕ್ಲಾಸ್ ತಗೊಳ್ತಕ್ಕಂಥ ಪ್ರಸಂಗ ಬಂತು. ಕನ್ನಡವನ್ನು ಹೇಳಿದ್ವಿ, ಇಂಗ್ಲಿಷಲ್ಲೂ ಹೇಳಿದ್ವಿ. ಇಂತಹ ಒಂದು ಈ ಶಾಲೆ ನಿಜಕ್ಕೂ ಕೂಡ ನಾನು ಮುಂದೆ ಕೆಲವು ವರ್ಷ ಹೋಯಿತು. ಹೋದ ನಂತರದಲ್ಲಿ ನಾನು ಗೋಡಿಗೆಗೆ ಹೋಗ್ತಕ್ಕಂಥ ಪ್ರಸಂಗ ಬಂತು, ಆ ಮೈಗೂರು ಬಿಟ್ಟು. ಅಲ್ಲಿ ಹೋದ ನಂತರದಲ್ಲಿ ಏನೋ ಸ್ವಲ್ಪ ಅಸ್ತವ್ಯಸ್ತ ಅನಿಸಿ ಕೊನೆಗೆ ನಾನು ಸಿದ್ದು ಉತ್ನಾಳ, ಶಾಂತು ಉತ್ನಾಳ ಇವರನ್ನು ಸಂಪರ್ಕ ಮಾಡಿದಾಗ ಹೇಗಾದರೂ ಮಾಡಿ ಈ ಶಾಲೆಯನ್ನು ಪ್ರಾರಂಭ ಮಾಡೋಣ. ಕಿರಣಗಿ ಸರು, ಸುರೇಶ ಭಜಂತ್ರಿ ಇವರೆಲ್ಲ ಇರ್ತಕ್ಕಂತಹ ಎಲ್ಲ ಸಿಬ್ಬಂದಿ ವರ್ಗದವರು ಏನೇನೋ ಏನೋ ವ್ಯತ್ಯಾಸ ಅಂತಕ್ಕಂಥ ದುಡ್ಡು ಕೊಟ್ಟಿದ್ರು, ಎಲ್ಲ ದುಡ್ಡು ಕೊಟ್ಟು ಸೇರ್ಕೊಂಡಿದ್ರು. ಅದನ್ನು ಹೊಳ್ಳೆ ಮತ್ತೆ ದುಡ್ಡು ಕೊಡ್ಬೇಕು ಒಂದು, ಇಲ್ಲ ಅಂದ್ರೆ ಅವ್ರಿಗೆ ಇಲ್ಲಿ ಶಾಲೆಯಲ್ಲಿ ಕೆಲಸ ಕೊಡ್ಬೇಕು ಒಂದು. ಕೊನೆಗೆ ನಾವು ದುಡ್ಡು ಕೊಡೋ ಪ್ರಸಂಗ ಬಂತು, ಕೊಟ್ಟು ಆ ಪ್ರಶ್ನೆ ಬೇರೆ. ಆದ್ರೆ ಇದು ಮುಂದುವರಿಬೇಕಲ್ಲ, ಶಾಲೆ ಮುಚ್ಚಬಾರದು, ಕಟ್ಟಡ ಇದೆ, ಇಷ್ಟೆಲ್ಲ ಜಾಗ ಇದೆ, ಏನ್ ಮಾಡೋದು ಅಂತ ತಿಳ್ಕೊಂಡು ಉತ್ನಾಳ ಸಿದ್ಧಾಂತ ನಾವು ಕೂಡ ವಿಚಾರ ಮಾಡಿದಾಗ ಸಿದ್ದೇಶ್ವರಪ್ಪರು ಇಲ್ಲ ತುಂಬಿಗೆ ತೋಟದಲ್ಲಿ ಶಿವಪ್ರಭು ದೇಸಾಯಿ ಅವರ ಸಾಸೂರು ದೇಸಾಯಿ ಅವರ ತೋಟದಲ್ಲಿ ಪ್ರವಚನ ಇತ್ತು ತಾಳಿಕೋಟೆಯಲ್ಲಿ. ಅಲ್ಲಿ ನಾವು ಪ್ರವಚನ ಇದ್ದಾಗ ಸುಮ್ಮನೆ ಹೋಗಿ ಭೇಟಿಯಾಗಿ ಬಂದ್ವಿ. ಯಾಕೆ ರಜೆ ಅಂತಂದ್ರು, ಇಲ್ಲ ಸ್ವಲ್ಪ ಕೆಲಸ ಬಂದಿದ್ದೆ ಅಂತ ಹೇಳ್ಕೊಂಡು ಹೇಳಿ ಒಂದ್ 2 ದಿವಸ ಇದ್ದು ಕೊನೆಗೆ ಆಗಿನ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ BS ಪಾಟೀಲ್ರು, ಶಾಸನ BS ಪಾಟೀಲ್ರು minister, APMC minister, Basanagouda Patil Yatnal ಅವರು ಅವಾಗ MP ಅವರು. ಅವರ ಒಂದು ಸಹಕಾರದಿಂದ ನಾವು ನೇರವಾಗಿ BS ಪಾಟೀಲ್ರನ್ನು ಭೇಟಿಯಾದಾಗ ಈ ಶಾಲೆಯನ್ನ ಬಹುತೇಕ ಡಿಸೆಂಬರ್ ತಿಂಗಳ ಉತ್ನಾಳ ಡಿಸೆಂಬರ್ ತಿಂಗಳಾಗ ಯಾವ ಶಾಲೆಗಳು ಕೂಡ ನಮಗೆ ಪರ್ಮಿಷನ್ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದರೂ ಸಹಿತ ಪಟ್ಟ ಹಿಡಿದು BS ಪಾಟೀಲ್ರಿಗೆ ಭೇಟಿಯಾಗಿ ಸಿದ್ದಣ್ಣ ಮತ್ತು ನಮ್ಮ ಶಾಂತು ಉತ್ನಾಳ್ ಇಬ್ರು ಕೊಡ್ಕೊಂಡು ಹೋಗಿ ಹೇಳಿದ್ರು. ಶಾಂತು BS Patil ಒಂದು ಮಾತು ಹೇಳಿದ್ರು, ಏ ಶಾಂತು, ಆ ಊರಾಗ ನಮ್ಮ ಊಟ ಇಲ್ಲ ಅಂತಂತ. ನಾನು ಬಹಳ ಫ್ರೀಯಾಗಿ ಮಾತಾಡೋರು BS ಪಾಟೀಲ್ರು. ಊರಾಗ ಊಟ ಇಲ್ಲ ಅಂತಂದಾಗ ನನಗೆ ಬಂದು ಹೇಳಿದ್ರು ಹಿಂಗಾಗಿ ಅಂತ ತಿಳ್ಕೊಂಡು ಶಾಂತ ಉತ್ನಾಳ್, ಸಿದ್ದು ಉತ್ನಾಳ್ ಕನ್ವಿನ್ಸ್ ಮಾಡಿ ಹೇಳಿದ್ರು. ಅದೇನೇ ಇರ್ಲಿ, ಫೋಟೋ ನೋಡಿ ಅಲ್ಲಿ ಇರ್ತಕ್ಕಂತಹ ಇದನ್ನ ನೋಡಿ ಅಪ್ಪ ಅವರು ಅದನ್ನ ಶಾಲೆ ಮಾಡಿಲ್ಲ, ಅಲ್ಲಿರ್ತಕ್ಕಂಥ ಬಡತನ ಮತ್ತು ಹೆಣ್ಣು ಮಕ್ಕಳನ್ನ ನೋಡಿ ಮಾಡಿದ್ದಾರೆ. ಅದೇ ಮಾಲಿಕೆಯನ್ನು ನೀವು ಇಟ್ಟುಕೊಂಡು ನಮಗೆ ಪರ್ಮಿಷನ್ ಕೊಡ್ರಿ ಅಂತ ತಿಳ್ಕೊಂಡು ಅಂದಾಗ BS Patil ಮನಸ್ಸು ಮಾಡಿ ಆ ಸಂದರ್ಭದಲ್ಲಿ ಸ್ವತಃ ಅದನ್ನು ಪರ್ಮಿಷನ್ ಡಿಸೆಂಬರ್ ತಿಂಗಳಲ್ಲಿ ನಮಗೆ ಪರ್ಮಿಷನ್ ಕೊಟ್ಟರು. ಜೂನ್ ತಿಂಗಳಲ್ಲಿ ಕೊಡಬೇಕಾಗಿರ್ತಕ್ಕಂಥ ಪ್ರಸಂಗ ಡಿಸೆಂಬರ್ದಲ್ಲಿ ಸ್ಪೆಷಲ್ ಕೇಸ್ ಅಂತ ತಿಳ್ಕೊಂಡು ಕ್ಯಾಬಿನೆಟ್ ನಲ್ಲಿ ಇಟ್ಟು ಪಾಸ್ ಮಾಡಿ ಅದನ್ನು ನಮಗೆ ಇಲ್ಲಿ ಕೊಟ್ಟರು. ಆ ನಂತರದಲ್ಲಿ ಅದರ ಉದ್ಘಾಟನೆಗೆ ಬಸವನಗೌಡ ಪಾಟೀಲ್ರು ಬಂದ್ರು, BS ಪಾಟೀಲ್ರು ಬಂದ್ರು 2001ರಾಗ. ಇಷ್ಟೆಲ್ಲ ಮಾಡಿಕೊಂಡು SSLC batch ಎಲ್ಲ ದಾಟಿ ಹೋಗಿದ್ದು. ವಿಚಾರ ಮಾಡಿದೆ ನಾನು, ಹಿಂಗಿದು ಆಗೈತಪ್ಪ ಅಂದ್ಮೇಲೆ ಕಾಲೇಜು ತರಬೇಕಂತ ತಿಳ್ಕೊಂಡು ಹಠ ಹಿಡಿದು PU ಕಾಲೇಜನ್ನು ಕೂಡ ಕೊಡ್ಮಾಡ್ತಕ್ಕಂಥ ಕೆಲಸವನ್ನ ಈ ಊರಿಗೆ ಮಾಡಿದ್ವಿ. ಕಾರಣ ಅಂದ್ರೆ ನಡೆದು ಹೋಗಬಾರ್ದು, ದೋಣಿ ದಾಟಿ ಹೋಗಬಾರ್ದು, ಇಲ್ಲೇ ನಮ್ಮ ಮಕ್ಕಳು ಕಲಿಬೇಕಂತ ತಿಳ್ಕೊಂಡು ಎಷ್ಟು ವಿಚಾರ ಇಟ್ಟುಕೊಂಡು ಈ ಊರಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಶಿಕ್ಷಣ ಕ್ರಾಂತಿ ಅಂತಕ್ಕಂಥದ್ದು ಆಗಿದೆ. ಇವತ್ತು ಯಾರೋ ಒಬ್ಬ ಹುಡುಗಿ ಹೊಕ್ಕೊಂಡಿ ಇರ್ಬೇಕೇನೋ, ಯಾರೋ 95 ಹೊಕ್ಕೊಂಡಿ ಆ ಹುಡುಗಿ ನಾನು ಬೆಳಗ್ಗೆ ನಾನು ಭೇಟಿಗೆ ಬಂದಾಗ ಕೇಳಿದೆ, PUC ಎಲ್ಲಿ ಮಾಡ್ಕೊಂಡಮ್ಮ ಅಂತಂದಾಗ, ಇದೇ ನಮ್ಮ ಬೈರೋಡಿಗೆ ಸ್ಕೂಲಲ್ಲಿ ಮಾಡ್ಕೊಂಡಿದ್ದೇನೆ, ಕಾಲೇಜಲ್ಲಿ ಅಂತ ತಿಳ್ಕೊಂಡು ಅಂತಂದು, ಎಷ್ಟಾಗಿದೆ ಅಂತಂದಾಗ 95% ಮಾಡಿದ್ದಾರೆ. ಬಹಳ ಖುಷಿ ಅನ್ನಿಸ್ತು. ನಾವೇ ಮಾಡಿರ್ತಕ್ಕಂಥ ಶಾಲೆ, ಇಲ್ಲಿಯೇ ಮಾಡಿರ್ತಕ್ಕಂಥ, ನಾವು ಮಾಡಿರ್ತಕ್ಕಂಥ ಕಾಲೇಜು, ಆ ರೀತಿಯಾಗಿರ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಶಿಕ್ಷಣ ಕ್ರಾಂತಿ ಇಲ್ಲಿ ಆಯಿತು. ಆ ನಂತರದಲ್ಲಿ ಅದೇ ಸಂದರ್ಭದಲ್ಲಿ ಸಿದ್ದೇಶ್ವರಪ್ಪ ಅವರನ್ನು ಕರ್ಕೊಂಡು ಬಂದು ಇಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿ ಮನೆ ಮನೆಗೆ ಮನೆಗೊಬ್ಬರು ನೌಕರಿದಾರ ಆಗ್ಬೇಕಂತಕ್ಕಂಥದ್ದೇ ನಮ್ಮ ಇಚ್ಛೆ ಅಂತಕ್ಕಂಥದ್ದು ಇತ್ತು. ಆ ರೀತಿಯಲ್ಲಿ ಆ ಸೌಭಾಗ್ಯವನ್ನು ತಾವೆಲ್ಲ ಅವರ ಆಶೀರ್ವಾದದಿಂದ ತಾವೆಲ್ಲರೂ ಕೂಡ ಪಡ್ಕೊಂಡಿದ್ದೀರಿ. ಇಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಈ ಗ್ರಾಮ ಭಕ್ತಿಗೆ ಹೆಸರಾಗಿರ್ತಕ್ಕಂಥದ್ದು. ಇಲ್ಲಿ ಯಾವುದೇ ದುಷ್ಟ ಶಕ್ತಿಗಳಿಗೆ ಅವಕಾಶ ಅಂತಕ್ಕಂಥದ್ದು ಇಲ್ಲವೇ ಇಲ್ಲ, ಯಾವಾಗಲೂ ಕೂಡ ಇಲ್ಲ. ಯಾಕಂತಂದ್ರೆ ಇಲ್ಲಿ ಹುಟ್ಟಿರ್ತಕ್ಕಂಥವ್ರು ಕಬೀರ್ನಾಥರು. ಕಬೀರ್ನಾಥರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಪರಮ ಶಿಷ್ಯರವರು, ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿರ್ತಕ್ಕಂಥವ್ರು. ಅವರೇನು ಸಾಮಾನ್ಯ ಮನುಷ್ಯ, ಯಾವುದೋ ಒಂದು ಕಾರಣಕ್ಕಾಗಿ ಜೈಲನ್ನು ಅನುಭವಿಸಿ ಕೊನೆಗೆ ಅವರು ಬಿಟ್ಟು ಗೃಹತ್ಯಾಗವನ್ನು ಮಾಡಿ ಸಿದ್ಧಾರೂಢರ ಸನ್ನಿಧಾನವನ್ನು ಸೇರಿ ಈಗ ಬೆಂಗಳೂರೊಳಗೆ ಮೆಜೆಸ್ಟಿಕ್ ಸಮೀಪದೊಳಗೆ ಕಬೀರಾಶ್ರಮ ಅಂತಕ್ಕಂಥ ದೊಡ್ಡ ಆಶ್ರಮ ಇದೆ. ಇಲ್ಲಿ ಬೆಂಗಳೂರಲ್ಲೇ ಅವರು ಲಿಂಗೈಕ್ಯರಾದರು. ಅಲ್ಲಿಯೇ ದೊಡ್ಡ ಆಶ್ರಮ ಅಂತಕ್ಕಂಥ ನಡೆದಿದೆ, ಟ್ರಸ್ಟ್ ಮಾಡ್ಕೊಂಡಿದ್ದಾರೆ. ಅಂತ ಪವಿತ್ರವಾಗಿರ್ತಕ್ಕಂಥ ಮಹತ್ವರು ಈ ಊರಲ್ಲಿ ಹುಟ್ಟಿದ್ರಿಂದ ಇಲ್ಲಿ ನಮಗೆ ಯಾವುದೇ ಭೇದ ಅಂತಕ್ಕಂಥದ್ದು ಬರಲಿಲ್ಲ. ಇವತ್ತು ಬಂದಿಗೆ ಸಾಹೇಬ್ ಸಲಾಗಗಳು ಇರ್ಬೋದು ಅಥವಾ ಇನ್ನಿತರ ಎಲ್ಲ ಮುಸಲ್ಮಾನ್ ಬಾಂಧವರು ಇರ್ಬೋದು, ಎಲ್ಲರೂ ಹಿಂದೂಗಳು ಮುಸ್ಲಿಮರು ಎಲ್ಲರೂ ಕೂಡ ಭೈರಾಜೋಗಿ ಜಾತ್ರೆಯನ್ನು ಮಾಡುವಾಗ ಎಲ್ಲರೂ ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆಯಿಂದ ಈ ಜಾತ್ರೆ ಅಂತಕ್ಕಂಥ ನಡೀತದೆ. ಬಸವೇಶ್ವರ ಜಾತ್ರೆ ನಡೀತಿತ್ತು ಅಂತಂದ್ರೆ ಎಲ್ಲರೂ ಕೂಡ ಒಂದು ಅಂತಕ್ಕಂಥ ಭಾವನೆಯಿಂದ ಇಲ್ಲಿ ಕಾರ್ಯಕ್ರಮ ಮಾಡ್ಕೊಂಡು ಹೊರಟಿದ್ದೀರಿ ಬೈರೋಡಿಗೆ ಗ್ರಾಮದವರು. ಅದರಿಂದ ಇವತ್ತು ಅನೇಕ ಜನ ನೀವೆಲ್ಲ ಯುವಕ ಯುವತಿಯರು, ಸಹೋದರ ಸಹೋದರಿಯರು ಬಹಳ ಆಸಕ್ತಿಯಿಂದ ಈ ಕಾರ್ಯಕ್ರಮ ಮಾಡಿದ್ರಿ. ನನಗೆ ಅನಿಸ್ತು ಹಂಚಲಿ ಸರ್ಗೆ ಬೇಕಾದಷ್ಟು ಕಾರ್ಯಕ್ರಮ ಇದ್ರೂ ಸಹಿತ ಇದನ್ನು ಪೂರ್ಣ ಪ್ರಮಾಣದಲ್ಲಿ ನೋಡ್ಕೊಂಡೇ ಹೋಗಬೇಕು. ಅವ್ರಿಗೂ ಹಸುವಾಗೈತೆ, ರಗಡ ಗೊತ್ತಾಗತ್ತೆ ನಮಗ, ನಮಗೂ ಆಗೈತೆ. ನಾವೇನು ವಿಚಾರ ಮಾಡಿದ್ವಿ ಅಂತಂದ್ರೆ, ಹಂಗೂ ಸಾಯಂಕಾಲ ಆಗೈತಿ, ಮಧ್ಯಾಹ್ನಗಂತೂ ಪ್ರಸಾದ ಮಾಡಿಲ್ಲ, ಇವತ್ತು ಏಕಾದಶಿ ಮಾಡೋಣ. ಇದೊಂದು ದಿವಸ ಶಿಕ್ಷಕರಿಗಾಗಿ ಗುರುಗಳಿಗಾಗಿ ಏಕಾದಶಿ ಅಂತಕ್ಕಂಥದ್ದಾಗಿದೆ. ದೇವರಿಗಾಗಿ ಏಕಾದಶಿ ಮಾಡ್ತೀವಿ, ಜೀವಂತ ಶಿಕ್ಷಕರಿಗಾಗಿ ಏಕಾದಶಿ ಮಾಡಬಾರ್ದು ಅನ್ನುವಂತಹ ಉದ್ದೇಶದಿಂದ ಎಲ್ಲರೂ ಕೂಡ ಬಹಳಷ್ಟು ಆತ್ಮೀಯತೆಯಿಂದ ಇಲ್ಲಿ ಕಾರ್ಯಕ್ರಮವನ್ನು ಮಾಡಿದರೆ ಬಹಳ ಸಂತೋಷ ಆಗಿದೆ. ಸದ್ಗುರುನಾಥನ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರ್ಲಿ ಅಂತ ತಿಳ್ಕೊಂಡು ನಾನು ಹಾರೈಸಿ, ಅನ್ನದಾನಂ ಪರಂ ದಾನಂ ವಿದ್ಯಾದಾನಂ ಅತಃ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವ ಜೀವಂಚ ವಿದ್ಯೆಯ. ಅನ್ನವನ್ನ ನೀಡಿರ್ತಕ್ಕಂಥವ್ರು ದಾನಗಳಲ್ಲಿ ಅನ್ನದಾನ ಬಹಳ ಶ್ರೇಷ್ಠ. ಅದಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ವಿದ್ಯಾದಾನ ಅಂತಕ್ಕಂಥದ್ದು. ಅಂತ ವಿದ್ಯಾದಾನವನ್ನು ಮಾಡಿದವರಿದ್ದರೆ, ಆ ವಿದ್ಯೆಯನ್ನ ಸ್ವೀಕಾರ ಮಾಡಿದವರಿದ್ದರೆ, ದಾಸೋಹ ಅಂತಕ್ಕಂಥದ್ದು ಇದೇ ಜ್ಞಾನ ದಾಸೋಹ ಅನ್ನುವಂಥದ್ದು. ಇಂಥ ಜ್ಞಾನ ದಾಸೋಹದಲ್ಲಿ ತಾವೆಲ್ಲ ನಿಂದು ಆ ಕ್ಷಣಗಳನ್ನು ನೆನೆಸ್ಕೊಂಡಿದ್ದೀರಲ್ಲ, ಅದು ಬಹಳ ವಿಶೇಷ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟದಿಂದ ಮಾಡಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರಿಗೆ, ಅದರ ಹಿಂದೆ ಇದ್ದುಕೊಂಡು ಎಲ್ಲ ಹಿರಿಯರು ಕೂಡ ಎಲ್ಲ ತಾಯಂದಿರು ಕೂಡ ಪರಿಶ್ರಮ ಪಟ್ಟಿದ್ದೀರಿ. ಬಹಳ ನಮಗೆ ಸಂತೋಷ ಆಯಿತು. ಬಹುತೇಕ 90 ವರ್ಷದ ನಮ್ಮ ಬಸಮ್ಮ ಇದೆ ಈಗ ಕೂತಿದ್ಲು, ನಾ ಬಹಳ ತನ ನೋಡ್ಕೋತಾ ಇದ್ದೆ. ಕೊನೆ ಆಕಿ ಸಾಕಾಗಿ ನಾ ಮಾತಾಡೋದು ಅಂತ ಎದ್ದು ಹೊಂಟಿದ್ಲ ಆಕಿ ಆಯಿ. ಇದು ಬಂದು ನಮಸ್ಕಾರ ಮಾಡಿದ್ಲು. ಬಸಮ್ಮ ನನ್ಗೆ ಎಷ್ಟು ವಯಸ್ಸು ಅಂತ ಕೇಳಿದೆ, ಎಟ್ಟಯ್ಯಪ್ಪ ನಿನಗೆ ಗೊತ್ತಲ್ಲ ಅಂತಂತಂದ್ರು. ನಾನು ನೀ ಹುಟ್ಟುವ ನಾ ಇದ್ದಿರಲಿಲ್ಲ ಅಂತ ನಾ ಅಂದೆ ಆಕೆಗೆ. ಅಂದ್ರೆ ಈ ಊರಲ್ಲಿ ಇರ್ತಕ್ಕಂಥ ಅನೇಕ ಅಜ್ಜ ಅಜ್ಜಿಯರು ಬಹಳ ಬಹಳ ವಿಶೇಷ. ಆ ಭೀಮಗೌಡ ಮಾತಾಡ್ತಿದ್ದ ತುಪ್ಪದ ಅಲ್ಲಿ ಅವ ಲಚ್ಚಾಣ ಶಬ್ದ ಮರ್ತು ಹೋಗೈತೆ ನಮಗೆ, ತುಪ್ಪದ ಯಮನ ಮಗ ಅವ. ನಾವು ಅಂದ್ರೆ ಆ ಸಂದರ್ಭದಲ್ಲಿ ಹಂಗಿರ್ತದಲ್ಲ, ಅಷ್ಟೊಂದು ಆ ಕ್ಷಣಗಳನ್ನ ನೆನೆಸ್ಕೊಳ್ತಕ್ಕಂತಹದ್ದು. ಆಕಿ ಚಮಚಲ್ಲೇ ತುಪ್ಪ ನೆಡ್ತಿದ್ಲ ನಮಗ, ಅದನ್ನ ನೋಡಿ ಆಕಿ ತುಪ್ಪದ ಯಮನ ಒಂದು ಹೆಸರಿಟ್ಟಿದ್ದೆ ನಾನು. ಇರುವವರೆಗೂ ಕೂಡ ಆಕೆ ಸತ್ತಾಳಂದ್ರೂ ಕೂಡ ಕೈಲಾಸವಾಸಿ ಆಗ್ಯಾರಂದ್ರೂ ಸಹಿತ ತುಪ್ಪದ ಯಮನೋ ಅನ್ನುವಂಥದ್ದು ತಪ್ಪಲಿಲ್ಲ ಆಕಿಗೆ ಆ ಹೆಸರು ಅನ್ನುವಂಥದ್ದು. ಬಹಳ ಆತ್ಮೀಯತೆಯಿಂದ 87ರ ಆ ಕ್ಷಣಗಳನ್ನು ನೆನೆಸುವಂತಹ ಸಂದರ್ಭ ಇದಾಗಿದೆ. ಇರಲಿ, ಪ್ರಭುಲೀಲೆ ಇರಬಹುದು, ಶಿವಾನಂದರ ಪುರಾಣ ಇರಬಹುದು, ನಾಗಲಿಂಗೇಶ್ವರ ಪುರಾಣ ಇರಬಹುದು, ಅನೇಕ ಅನೇಕ ಪುಣ್ಯ ಕಥೆಗಳನ್ನ ತಾವೆಲ್ಲ ಕೇಳಿದಿರಿ, ನಿಮಗೆಲ್ಲ ಅನಿಸ್ತದೆ. ಅದಕ್ಕಾಗಿ ನೀವು ಕೂತ್ಕೊಂಡ್ರಿ. ಇವತ್ತಿನ ದಿವಸ ಆದ್ರೂ ಕೂಡ ನಿನ್ನಂತೂ ನಮ್ಮ ಮಾತುಗಳು ನಿಮ್ಗೆ ಸಿಗ್ಲಿಲ್ಲ ಸಾಯಂಕಾಲ. ಯಾಕಂದ್ರೆ ಇನ್ನೊಂದು ವಿಶೇಷ ಅಂತಂದ್ರೆ, ನಾ ಈ ಊರಿಗೆ ಬಂದೆ ಅಂತಂದ್ರೆ ನನ್ನ ಭೇಟಿ ಯಾಕ ಮಳೆಗಾಲನೂ ಬರ್ತಾನೆ. ಇನ್ನು ಅದು ನಮ್ ತಪ್ಪು ನಿಮ್ ತಪ್ಪಲ್ಲ ಅದು. ಮತ್ತ ಅವ ನಮ್ ಭೇಟಿಗೆ ಬರ್ತಾನಂದ್ರೆ ನಾವಾರ ಏನ್ ಮಾಡೋದಿಲ್ಲ. ದೇವ್ರ ಇಬ್ಬರಿಗೆ ಬಂದೇವಿ, ಅಲ್ಲಿ ನಮ್ಮ ನಾಗೇಶ್ ನಾಗೂರ್ ಮನೆಗೆ ಬಂದು ಬಿಜಾಪುರದಾಗ ಬಂದು ಇಲ್ಲಿ ದೇವ್ರ ಸಂಗನ ಮನೆಗೆ ಬರೋದಕ್ಕಿಂತ ಮೊದಲು ಏನ್ ಹನಿ ಹೊಡಿತು, ಬೇಸೋದಾತ್ಮ ನಾವು ಬೈರೋಳ ಕಡೆಯಿಂದ ಅಂತಂದ್ರೆ ಮುತ್ಯ ನೀ ಬರ್ತೀವಿ ಸಿದ್ಧಾನ ವೇದ ಉತ್ನಾಥ ಸಿದ್ಧಾನ ಬೇಯಾಕೈತಿದ್ದ, ನೀವು ಬರ್ತೀರಿ ಮಳಿ ತೊಗೊಂಡ್ ಬರ್ತೀರಿ, ನಾ ಬರಂಗಿಲ್ಲ, ಅದು ಬರ್ತಾರಂತ ನಾ ಬರ್ತೇನೆ ಅಷ್ಟೇ. ನಾ ಬಂದ ಕಾರಣಕ್ಕೆ ನೀವು ಬಂದ ಕಾರಣಕ್ಕೆ ನಾವು ಬಂದೆವು, ನಾವು ಬಂದ ಕಾರಣಕ್ಕೆ ನೀವು ಬಂದಿರಿ ಎನ್ನುವ ಹಾಗೆ ಇವತ್ತು ನಿಸರ್ಗವೂ ಕೂಡ ನಮಗೆ ಸಾಥ್ ಕೊಡಬೇಕು. ಯಾಕಂತಂದ್ರೆ ಅನ್ನಂ ಬ್ರಹ್ಮೇತಿ ವಿಜಾನಾತ್, ಅನ್ನ ಇದ್ದರೆ ನಾವೆಲ್ಲರೂ ಕೂಡ ಇರುವುದು. ಅಂತಹ ಅನ್ನ ಬ್ರಹ್ಮನಿಗಾಗಿ ಮೇಘರಾಜ ಅಂತಕ್ಕಂಥವನು ಈ ಭೂಮಿಯನ್ನ ತಣಿಸ್ತಾರೆ. ಅಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ ಈಗ ಹನುಮ ಜಯಂತಿ ಕಾರ್ಯಕ್ರಮ ಕೂಡ ನಡೆದಿದೆ. ಆ ವೇದಮೂರ್ತಿ ಬಸಯ್ಯ ಸ್ವಾಮಿಗಳು, ಮುಕ್ತಮ್ಮನವರು, ಇಂಗಳೇಶ್ವರ ಮೂರ್ತಿ ಅವರು, ಬೇರೆ ಬೇರೆ ಶ್ರೀಗಳು ಕೂಡ ಆಗಮಿಸ್ತಾರೆ. ಅದರಿಂದ ನಾನು ಮತ್ತೆ ನಾಳೆಗೆ ಬೇರೆ ಕಡೆ ಕಾರ್ಯಕ್ರಮ ಇರೋದ್ರಿಂದ, ಹೋಗಬೇಕಾಗಿರ್ತಕ್ಕಂಥ ಪ್ರಸಂಗ ಇರೋದ್ರಿಂದ ಮತ್ತೆ ಮುಂದಿನ ವರ್ಷ ಮತ್ತೆ ನೋಡೋಣ, ಅಥವಾ ಮಧ್ಯದಲ್ಲಿ ಏನಾದರೂ ಕಾರ್ಯಕ್ರಮ ಇದ್ರೆ ಮತ್ತೆ ಬರ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಹಠ ತೊಟ್ಟು ನಿಮ್ಮನ್ನು ಓದೋತಿರ್ತೇವೆ, ತಂದತಿರ್ತೇವಲ್ಲ, ಓದೋತಿರ್ತೇವೆ ಅಂತ ತಿಳ್ಕೊಂಡು ಹಠ ತೊಟ್ಟು ನೀವೆಲ್ಲ ಕಾರ್ಯಕ್ರಮವನ್ನು ಬಹಳ ಯಶಸ್ವಿ ಮಾಡಿದ್ರಿ. ನನಗೆಲ್ಲ ಬಹಳ ತನ ಮಾತಾಡ್ಬೇಕಂತ ಅನಿಸ್ತದಕ್ಕಾಗಿ ಅಲ್ಲಿ ಹೋಗಿ ಕರೆಯಾಕತೈತೆ ನನ್ನ.
ಇರಲಿ. ಈ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಪ್ರಸಾದ ವ್ಯವಸ್ಥೆಯನ್ನ ಮಾಡಿದರೆ ಸಮಿತಿಯವರು, ಈ ಕಾರ್ಯಕ್ರಮ ಯಶಸ್ವಿಯಾಯಿತು. ಈ ನೆನಪಿನ ಸುರುಳಿ ಸದಾಕಾಲ ನಿಮ್ಮ ಮೇಲೆ ಇರಲಿ. ಆಚಿನೋಚಿತ ಶಾಸ್ತ್ರಾರ್ಥಾನ್ ಆಚಾರ್ಯೇ ಸ್ಥಾಪಯತ್ಯಪಿ. ಈ ದೇಶದಲ್ಲಿ ಆಚಾರ್ಯರಿಗೆ, ಗುರುಗಳಿಗೆ ಇರುವಷ್ಟು ಬೆಲೆ ಇನ್ಯಾರಿಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಗುರು ಪರಂಪರೆ. ಭಾರತವೇ ಜಗದ್ಗುರುವಾಗಿರುವಾಗ ಈ ನಮ್ಮ ದೇಶದಲ್ಲಿರ್ತಕ್ಕಂಥವ್ರು ಸಾಮಾನ್ಯರೇನು? ಆದ್ದರಿಂದ ಮುಂದಿನ ದಿನಮಾನಗಳಲ್ಲಿ ಈ ದೇಶದಲ್ಲಿ ಇಂಜಿನಿಯರ್ಸ್ ಸಿಗ್ತಾರೆ, ಡಾಕ್ಟರ್ಸ್ ಸಿಗ್ತಾರೆ, ಗುರುಗಳು ಸಿಗುವುದಿಲ್ಲ. ಕಲಿಸ್ತಕ್ಕಂಥ ಗುರುಗಳು ಸಿಗೋದು ಬಹಳ ಬಹಳ ಕಠಿಣ. ಅದಕ್ಕಾಗಿಯೇ ಸರ್ಕಾರ ಹೋದ ವರ್ಷ ಒಂದು ಫರ್ಮಾನ್ ಹೊರಡಿಸಿತ್ತು, ಒಂದು ಆರ್ಡರ್ ಹೊರಡಿಸಿತ್ತು. ಬಿ.ಎಡ್ದವರು ಸಿಗದೇ ಇದ್ರೆ, ಡಿ.ಎಡ್ದವರು ಸಿಗದೇ ಇದ್ರೆ, ಅದಕ್ಕೆ ಇಂಜಿನಿಯರ್ಸ್ ಮುಗಿಸ್ಕೊಂಡವರು ಕೂಡ, ಡಿಪ್ಲೊಮಾ ಇಂಜಿನಿಯರ್ ಮುಗಿಸ್ಕೊಂಡವರು ಕೂಡ ಅವರು ಶಾಲಾ ಶಿಕ್ಷಕರು ಆಗಬಹುದು ಅಂತ. ಕಾರಣ ಏನು ಅಂತ ಕೇಳಿದ್ರೆ, ಶಿಕ್ಷಕರ ಕೊರತೆ. ಡಿ.ಎಡ್ ಕಾಲೇಜ್ ಮುಚ್ತಾ ಇದ್ದಾವೆ, ಬಿ.ಎಡ್ ಕಾಲೇಜ್ ಮುಚ್ತಾ ಇದ್ದಾವೆ, ಆ ಕಡೆ ಯಾರು ಬರಕ್ ತಯಾರಿಲ್ಲ. ಯಾಕೆ ತಯಾರಿಲ್ಲ ಅಂದ್ರೆ ಸರ್ಕಾರ ಶಿಕ್ಷಕರನ್ನು ನೇಮಿಸ್ಕೊಳ್ಳೋಕೆ ತಯಾರಿಲ್ಲ. ಇದೇ ಒಂದು ಕೊರತೆ ಅಂತಕ್ಕಂಥದ್ದು. ಆ ಕಾರಣಕ್ಕೆ ಇರಲಿ, ಅಲ್ಲಲ್ಲಿ ಅಲ್ಲಲ್ಲಿ ನಮ್ಮ ದೇಶದಲ್ಲಿ ಶಿಕ್ಷಕರು ಅಂದ್ರೆ ಒಂದು ಒಯಾಸಿಸ್ ಇದ್ದ ಹಾಗೆ, ಹಸಿದು ಬಂದವರಿಗೆ ಒಂದಿಷ್ಟು ನೀರಡಿಸಿ ಬಂದವರಿಗೆ ಕೊಡ್ತಕ್ಕಂಥ ನೀರಿದ್ದ ಹಾಗೆ, ಅಂತ ಈ ಗುರು ಪರಂಪರೆ, ಶಿಷ್ಯ ಪರಂಪರೆ ಮುಂದುವರಿಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಮಿತಿಯವರಿಗೆ ಹಾಗೂ ತಾಯಂದಿರಿಗೆ, ಶರಣರಿಗೆ, ಅತಿಥಿಗಳಿಗೆ ಮತ್ತೊಮ್ಮೆ ನಮಿಸಿ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.